ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತೀಯ ಇತಿಹಾಸದಲ್ಲಿ ನಡೆದ ಪ್ರಮುಖ ಯುದ್ಧಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ಯುದ್ಧಗಳು ಭಾರತದ ರಾಜಕೀಯ, ಸಂಸ್ಕೃತಿ ಮತ್ತು ವಿದೇಶಿ ಆಳ್ವಿಕೆಯ ದಿಕ್ಕನ್ನೇ ಬದಲಿಸಿವೆ. ಮೊದಲ ತರೈನ್ ಕದನ 1191. 1191ರಲ್ಲಿ ನಡೆದ ಮೊದಲ ತರೈನ್ ಕದನದಲ್ಲಿ ಪೃಥ್ವಿರಾಜ್ ಚೌಹಾಣ್ ಗೋರಿ ಮಹಮ್ಮದ್ನನ್ನು ಸೋಲಿಸಿದನು. ಇದು ಉತ್ತರ ಭಾರತದಲ್ಲಿ ರಜಪೂತ ಶಕ್ತಿಯ ಬಲವನ್ನು ತೋರಿಸಿತು. ಎರಡನೇ ತರೈನ್ ಕದನ 1192. 1192ರಲ್ಲಿ ನಡೆದ ಎರಡನೇ ತರೈನ್ ಕದನದಲ್ಲಿ ಗೋರಿ ಮಹಮ್ಮದ್ ಜಯಶೀಲನಾದನು. ಇದರಿಂದ ಭಾರತದಲ್ಲಿ ಮುಸ್ಲಿಂ ಆಳ್ವಿಕೆಯ ಆರಂಭವಾಯಿತು. ಡಿಯು ಕದನ 1509. 1509ರಲ್ಲಿ ನಡೆದ ಡಿಯು ಕದನದಲ್ಲಿ ಪೋರ್ಚುಗೀಸರು ವಿಜಯ ಸಾಧಿಸಿದರು. ಈ ಯುದ್ಧವು ಭಾರತದ ಸಮುದ್ರ ವ್ಯಾಪಾರದಲ್ಲಿ ಯುರೋಪಿಯನ್ನರ ಪ್ರಾಬಲ್ಯಕ್ಕೆ ದಾರಿ ಮಾಡಿತು. ಮೊದಲ ಪಾಣಿಪತ್ ಕದನ 21 ಏಪ್ರಿಲ್ 1526. ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ನಡೆದ ಯುದ್ಧ. ಬಾಬರ್ ಜಯ ಸಾಧಿಸಿ ಮೊಘಲ್ ಸಾಮ್ರಾಜ್ಯದ ಅಡಿಪಾಯ ಹಾಕಿದನು. ಖಾನ್ವಾ ಕದನ 1527. ಬಾಬರ್ ಮತ್ತು ರಾಣಾ ಸಂಗ ನಡುವೆ ನಡೆದ ಯುದ್ಧ. ಈ ಯುದ್ಧದಲ್ಲಿ ಬಾಬರ್ ಗೆದ್ದು ತನ್ನ ಆಡಳಿತವನ್ನು ಸ್ಥಿರಪಡಿಸಿದನು. ಘಾಗ್ರಾ ಕದನ 1529. ಬಾಬರ್ ಮತ್ತು ಅಫ್ಘಾನರ ನಡುವೆ ನಡೆದ ಕೊನೆಯ ಯುದ್ಧ. ಇದರಿಂದ ಬಾಬರ್ ಸಂಪೂರ್ಣ ಉತ್ತರ ಭಾರತದ ಅಧಿಪತಿಯಾದನು. ಚೌಸಾ ಕದನ 1539. ಶೇರ್ಷಾ ಸೂರಿ ಮತ್ತು ಹುಮಾಯೂನ್ ನಡುವೆ ನಡೆದ ಯುದ್ಧ. ಹುಮಾಯೂನ್ ಸೋತು ಕೆಲಕಾಲ ಭಾರತ ತೊರೆದನು. ಎರಡನೇ ಪಾಣಿಪತ್ ಕದನ 1556. ಅಕ್ಬರ್ ಮತ್ತು ಹೇಮು ನಡುವೆ ನಡೆದ ಯುದ್ಧ. ಅಕ್ಬರ್ ಗೆಲುವಿನಿಂದ ಮೊಘಲ್ ಸಾಮ್ರಾಜ್ಯ ಬಲಿಷ್ಠವಾಯಿತು. ತಾಳಿಕೋಟೆ ಕದನ 1565. ವಿಜಯನಗರ ಸಾಮ್ರಾಜ್ಯ ಮತ್ತು ಡೆಕ್ಕನ್ ಸುಲ್ತಾನರ ನಡುವೆ ನಡೆದ ಯುದ್ಧ. ವಿಜಯನಗರ ಸಾಮ್ರಾಜ್ಯ ಪತನಗೊಂಡಿತು. ಹಲ್ದಿಘಾಟಿ ಕದನ 1576. ಮಹಾರಾಣಾ ಪ್ರತಾಪ ಮತ್ತು ಮಾನ್ ಸಿಂಗ್ ನಡುವೆ ನಡೆದ ಯುದ್ಧ. ಇದು ಸ್ವಾತಂತ್ರ್ಯದ ಸಂಕೇತವಾದ ಯುದ್ಧ. ಸಮುಗಡ ಕದನ 1658. ಔರಂಗಜೇಬ್ ಮತ್ತು ದಾರಾ ಶಿಕೋಹ್ ನಡುವೆ ನಡೆದ ಯುದ್ಧ. ಔರಂಗಜೇಬ್ ಸಿಂಹಾಸನಕ್ಕೇರಿದನು. ಕರ್ನಾಲ್ ಕದನ 1739. ನಾದಿರ್ ಶಾ ಮತ್ತು ಮೊಘಲ್ ಸಾಮ್ರಾಜ್ಯ ನಡುವೆ ನಡೆದ ಯುದ್ಧ. ದೆಹಲಿ ಲೂಟಿ, ಕೊಹಿನೂರ್ ವಜ್ರ ಅಪಹರಣವಾಯಿತು. ಕೋಲಾಚಲ್ ಕದನ 1741. ಮಾರ್ತಾಂಡವರ್ಮ ನೇತೃತ್ವದಲ್ಲಿ ತ್ರಾವಂಕೋರ್ ಸೇನೆ ಪೋರ್ಚುಗೀಸರನ್ನು ಸೋಲಿಸಿತು. ಯುರೋಪಿಯನ್ ಶಕ್ತಿಯ ಸೋಲು, ಭಾರತೀಯ ವಿಜಯ. ಕಾರ್ನಾಟಿಕ್ ಯುದ್ಧಗಳು 1746ರಿಂದ 1763. ಮೊದಲ, ಎರಡನೇ ಮತ್ತು ಮೂರನೇ ಕಾರ್ನಾಟಿಕ್ ಯುದ್ಧಗಳಲ್ಲಿ ಇಂಗ್ಲಿಷರು ಫ್ರೆಂಚರನ್ನು ಸೋಲಿಸಿದರು. ಇದರಿಂದ ಬ್ರಿಟಿಷ್ ಆಳ್ವಿಕೆ ಬಲವಾಯಿತು.
ಪ್ಲಾಸಿ ಕದನ 1757. ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ್ ನಡುವೆ ನಡೆದ ಯುದ್ಧ. ಬ್ರಿಟಿಷ್ ಆಡಳಿತಕ್ಕೆ ಬಾಗಿಲು ತೆರೆಯಿತು. ವಾಂಡಿವಾಶ್ ಕದನ 1760. ಇಂಗ್ಲಿಷರು ಫ್ರೆಂಚರನ್ನು ಸಂಪೂರ್ಣವಾಗಿ ಸೋಲಿಸಿದರು. ಮೂರನೇ ಪಾಣಿಪತ್ ಕದನ 1761. ಅಹ್ಮದ್ ಶಾ ಅಬ್ದಾಲಿ ಮತ್ತು ಮರಾಠರ ನಡುವೆ ನಡೆದ ಯುದ್ಧ. ಮರಾಠ ಶಕ್ತಿ ಕುಸಿತವಾಯಿತು. ಬಕ್ಸಾರ್ ಕದನ 1764. ಇಂಗ್ಲಿಷರು ಬಂಗಾಳ, ಅವಧ್, ಮೊಘಲ್ ಒಕ್ಕೂಟವನ್ನು ಸೋಲಿಸಿದರು. ಬ್ರಿಟಿಷ್ ಅಧಿಕಾರಕ್ಕೆ ಕಾನೂನು ಮಾನ್ಯತೆ ದೊರೆಯಿತು. ಆಂಗ್ಲೋ ಮೈಸೂರು ಯುದ್ಧಗಳು. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಬ್ರಿಟಿಷ್ ವಿರುದ್ಧ ಧೈರ್ಯವಾಗಿ ಹೋರಾಡಿದರು. ಪೊಲ್ಲಿಯೂರ್ ಕದನದಲ್ಲಿ ಟಿಪ್ಪು ಸುಲ್ತಾನ್ ಜಯಶೀಲನಾದನು. ಮೊದಲ ಆಂಗ್ಲೋ ಸಿಖ್ ಯುದ್ಧ 1845ರಿಂದ 46. ಸಿಖ್ ಸಾಮ್ರಾಜ್ಯ ಮತ್ತು ಬ್ರಿಟಿಷ್ ನಡುವೆ ನಡೆದ ಯುದ್ಧ. ಸೋಬ್ರಾನ್ ಕದನ ನಿರ್ಣಾಯಕ. ಇಂಫಾಲ್ ಕದನ 1944. ಭಾರತ ಬ್ರಿಟಿಷ್ ಸೇನೆ ಮತ್ತು ಜಪಾನ್ ನಡುವೆ ನಡೆದ ಯುದ್ಧ. ದ್ವಿತೀಯ ಮಹಾಯುದ್ಧದ ಪ್ರಮುಖ ಕದನ. ಈ ಎಲ್ಲ ಯುದ್ಧಗಳು ಭಾರತದ ಇತಿಹಾಸದ ದಿಕ್ಕನ್ನು ಬದಲಿಸಿದವು. ವಿದೇಶಿ ಆಳ್ವಿಕೆಗೆ ಕಾರಣವಾದವು. ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆಯಾದವು.
ನನ್ನ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮಗೆ ತಿಳುವಳಿಕೆ ನೀಡುವ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.